ನಮಸ್ಕಾರ ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? ಹೋ I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ನೋಡಿ, ಇದು ಒಂದು ನೋಡಿ ಶ್ರೀ ಶ್ರೀರಸ್ತು ಶುಭಮಸ್ತು. ಹಾಗೆ ಆ ಕಡೆ ಒಂದೆರಡು ನವಿಲುಗಳು ಸತೆನು ಚೆನ್ನಾಗಿತ್ತು, ಒಳ್ಳೆ ಡಿಸೈನ್, ಒಳ್ಳೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅದಕ್ಕೆ ನಿಮಗೆ ಯಾರಿಗಾದರೂ ಯೂಸ್ ಆಗುತ್ತೆ. ಜೊತೆಗೆ ನಿಮಗೆ ಯಾರಿಗಾದರೂ ಈ ಥರ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾವೇ ರೆಡಿ ಮಾಡಿಸಿ ಕೊಡ್ತೀವಿ. ಸೊ ತುಂಬಾ ಚೆನ್ನಾಗಿದೆ ಈ ಡಿಸೈನ್ ಬಂದ್ಬಿಟ್ಟು. ಇದಕ್ಕೆ ಮಂಟ್ ನಾವೀಗ ಡಿಸೈನ್ ಮಾಡ್ತೀವಲ್ವ, ಅದಕ್ಕೆ ಲಕ್ಷ್ಮೀ ಪೂಜೆಗೆ, ಹಾಗೆ ಗಣೇಶನ ಪೂಜೆಗೆ, ಒಟ್ಟು ಮನೇಲಿ ಏನಾದರೂ ವಿಶೇಷ ಪೂಜೆ ಇರುವಾಗ ಈ ರೀತಿ ಒಂದು ಬಿಳೆ ಬಟ್ಟೆಯಲ್ಲಿ ಅಥವಾ ಇದೆಲ್ಲ ವೆಲ್ವೆಟ್ ಬಟ್ಟೆ ಸ್ಟೋನಿಂದ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು. ಸೊ ಅದಕ್ಕೆ ನಿಮ್ಮ ಜೊತೆನೂ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಯಾರಿಗಾದರೂ ಬೇಕು ಅಂತ ಅನಿಸಿದರೆ ಕಮೆಂಟ್ ಮಾಡಿ ತಿಳಿಸಿ ದಯವಿಟ್ಟು. ಖಂಡಿತವಾಗ್ಲೂ ನಿಮಗೆ ಇದನ್ನು ರೆಡಿ ಮಾಡಿಸಿ ಕೊರಿಯರ್ ಮಾಡಿ ಕಳಿಸ್ತೀವಿ. ಸೊ ತುಂಬಾ ಯೂಸ್ ಆಗುತ್ತೆ ಇದು. ಹಾಗೆ ಮದುವೆಗೆಲ್ಲ ಅಂತರ್ಪಟ ಹಿಡಿತಾರಲ್ವ, ಅದಕ್ಕೂ ಕೂಡ ಯೂಸ್ ಆಗುತ್ತೆ. ಜೊತೆಗೆ ಪೂಜೆಗೆಲ್ಲ ಇದು ಈ ಥರ ರೆಡಿ ಮಾಡಿಸ್ಬಿಟ್ಟು ನಾವು ಬಟ್ಟೆಯಲ್ಲಿ ಯಾವ ಬಟ್ಟೆ ತಗೊಂಡು ಆ ಕ್ಲಾತ್ ಮೇಲೆ ಇದನ್ನು ನಾವು ಅಟ್ಯಾಚ್ ಮಾಡ್ಬೋದು. ಜೊತೆಗೆ ಗಮ್ ಗಮ್ ಹಾಕ್ಬಿಟ್ಟು ಅಟ್ಯಾಚ್ ಮಾಡ್ಬೋದು, ಇಲ್ಲಾಂದರೆ ಕೈಯಿಂದ ಸ್ಟಿಚ್ ಮಾಡ್ಬೋದು. ಸೊ ಈ ರೀತಿ ಒಂದು ಇದು ವೆಲ್ವೆಟ್ ಬಟ್ಟೆನಲ್ಲಿ ಹಾಗೆ ಈ ಥರ ನೋಡಿ ಶಂಕು ಮತ್ತು ಕಳಸ ಆಗಿರ್ಬೋದು, ಶಂಕು ಚಕ್ರ, ಜೊತೆಗೆ ನೋಡಿ ಇದು ನಾಮ ಬರುತ್ತಲ್ವಾ, ವೆಂಕಟೇಶ್ವರ ಸ್ವಾಮಿ ನಾಮ ಸಹ ಇದು ಇದೇ ರೀತಿ ಬಿಡಿಸಿದ್ದಾರೆ. ಹಾಗೆ ಎರಡು ನವಿಲು ಸತೆನೂ ಬಿಡಿಸಿದ್ದಾರೆ. ಸೊ ತುಂಬ ಚೆನ್ನಾಗಿತ್ತು ನೋಡಿ, ಇದಂತೂ ಚಕ್ರ ತುಂಬಾ ಚೆನ್ನಾಗಿತ್ತು. ಸೊ ನಾನು ಅದಕ್ಕೆ ಕೇಳ್ತಾ ಇದ್ದೆ ನಾನು ಈ ರೀತಿ ಮಾಡೋದಕ್ಕೆ ಎಷ್ಟಾಗ್ಬೋದು ಅಂತ. ತುಂಬಾ ಕಾಸ್ಟ್ ಆಗುತ್ತೆ, ಆದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಎಲ್ಲ ಸ್ಟೋನಿಂದನೇ ಇದೆಲ್ಲ ಮಾಡಿರೋದು. ತುಂಬ ಈ ನಾವು ಕೂಡ ಮಾಡ್ಬೋದು ಅಷ್ಟು. ಒಂದು ಬಟ್ಟೆಯಲ್ಲಿ ಕ್ಲಾತ್ ತಗೊಂಬಂದು ನಾನು ನೋಡ್ತಾ ಇದ್ದೆ, ಮೇಲೆ ಇಟ್ಟರೆ ಚೆನ್ನಾಗಾಗತ್ತೆ ಏನಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ನನಗಂತೂ ತುಂಬಾ ಇಷ್ಟ ಆಯಿತು. ಅದಕ್ಕೆ ಸೊ ನಿಮಗೂ ಯಾರಿಗಾದರೂ ಈ ಥರ ನಿಮಗೂ ಬೇಕು ಅಂತ ಅನಿಸಿದರೆ ಬ್ಯಾಕ್ ಡೆಕೋರೇಷನ್ಗೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಇದು. ಅದಕ್ಕೆ ನಾನು ನೋಡ್ತಾ ಇದ್ದೆ ಮಾಡಬೇಕಂತ. ಅದಕ್ಕೆ ನಿಮಗೂ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ಕಮೆಂಟಲ್ಲಿ ತಿಳಿಸಿದರೆ ಖಂಡಿತವಾಗ್ಲೂ ಮೆಟೀರಿಯಲ್ಸ್ ಎಲ್ಲ ತರಿಸಿ ಮಾಡಿಸಿ ಕಳಿಸ್ತೀನಿ ನಿಮಗೆ ಕೊರಿಯರ್ ಮುಖಾಂತರ. ಸೊ ಈ ರೀತಿ ಒಂದು ನೋಡಿ ತುಂಬ ಚೆನ್ನಾಗಾಗಿತ್ತಲ್ವ, ಅದಕ್ಕೆ ನಾನು ಒಂದಿಷ್ಟು ವೀಡಿಯೋ ಇರಲಿ ಹೇಗೆ ಕಾಣಿಸುತ್ತೆ ಅಂತ. ಇನ್ನೂ ಇದು ನಾವು ಗೋಡೆಗೆಲ್ಲ ನೇತಾಕಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆ ಕಡೆ ಪಕ್ಕಕ್ಕೆ ಎರಡು ನವಿಲು ನೋಡಿ, ಈ ಥರ ಶ್ರೀ ರಸ್ತು ಶುಭಮಸ್ತು ಜೊತೆಗೆ ಶಂಖ ಚಕ್ರ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ನೋ ನೋಡ್ಕೊಂಡು ಆರಾಮ್ಸೆ ಒಂದಿಷ್ಟು ಸ್ಟೋನು ಮತ್ತು ಗಮ್ಮು ತುಂಬಾ ಖರ್ಚಾಗತ್ತೆ, ಇದಕ್ಕೆ ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು. ಅದಕ್ಕೆ ನಾನು ಒಂದು ವೀಡಿಯೋ ಇರಲಿ ಅಂತ ಅಂದ್ಕೊಂಡು ತಕ್ಕೊಂಡೆ ಇದನ್ನು, ಚೆನ್ನಾಗಿರುತ್ತೆ ಅಂತ. ಸುಮಾರು ವೀಡಿಯೋಸ್ ನಾನು ಮೊನ್ನೆ ರೀಸೆಂಟಾಗಿ ಆರಿ ವರ್ಕ್ ಕಲಿಯೋದಕ್ಕೆ ಹೋಗಿದ್ದೆ. ಆವಾಗ ಸಹ ತುಂಬ ಸ್ಟೋನಿಂದನೇ ಮಾಡೋವಂಥದ್ದು ಅದು, ಎಂಬ್ರಾಯ್ಡ್ರಿ ಆಗಿರ್ಬೋದು, ಆರಿ ವರ್ಕು ಎಲ್ಲದು. ಸೊ ತುಂಬಾ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ರು. ಅಲ್ಲಿ ಕೂಡ ಇದೇ ರೀತಿ ಸ್ಟೋನು ಮತ್ತು ಬೀಡ್ಸಿಂದ ವರ್ಕೆಲ್ಲ ಕಲಿಸ್ತಾರಲ್ವ, ಈಸಿಯಾಗಿ ಮಾಡ್ಬೋದು ನಾವೇ ನಾವು ಕೂಡ ಇದನ್ನು. ನೋಡಿ ಈ ಥರ ಕುಂದನ್ಸು ಮತ್ತು ನೋಡಿ ಮಿರರ್ ಹಾಕಿದ್ದಾರೆ, ಮಿರರು ಮತ್ತು ಕುಂದನ್ಸು ಹಾಗೆ ಸ್ಟೋನು ಬೀಡ್ಸು ತುಂಬಾ ಹಾಕಿದ್ದಾರೆ. ಸೊ ತುಂಬಾ ಚೆನ್ನಾಗಿತ್ತು ಅಂದ್ಕೊಳ್ತೀನಿ. ಮಾಡ್ಬೋದು, ಆರಾಮ್ಸೆ ಎಲ್ಲರೂ ಮಾಡ್ಬೋದು. ಸೊ ಇದು ಸ್ವಲ್ಪ ಡಾರ್ಕಾಗಿ ಬಟ್ಟೆ ಇದೆ ಅಲ್ವಾ, ಅದು ವೆಲ್ವೆಟ್ ಬ್ಲೂ ಕಲರ್ ಇದೆ ಅಲ್ವಾ, ಅದು ಸ್ವಲ್ಪ ಲೈಟಾಗಿ ಎಲ್ಲೋ ಆರೆಂಜ್ ಕಲರ್ ಆಗಿದ್ರೆ ಇನ್ನೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸ್ತಿತ್ತು ಅಂತ ನಾನು ಅಂದ್ಕೊಳ್ತೀನಿ. ಈ ಬ್ಲೌ ಇದು ನೋಡಿ ಎಲ್ಲ ಬ್ಯಾಕ್ ಡೆಕೋರೇಷನ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಹಾಗೆ ನಾವು ಅಲ್ಲಿಂದ ಅಲ್ಲೊಂದು ಇಟ್ಟಿದ್ದೀವಿ. ಇದು ಗೋಲ್ಡ್ ಕಲರ್ದು ಕ್ಲಾತ್ ಇತ್ತು, ಅದ್ರ ಮೇಲೆ ಹಾಗೆ ಜೋಡಿಸಿರೋಂಥದ್ದು. ಹೇಗೆ ಕಾಣಿಸುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸ್ದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಹೇಗೆ ಕಾಣಿಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ಸ್ಪೆಷಲಿ ನನಗೆ ತುಂಬಾ ಇಷ್ಟ ಆಗಿದ್ದು ಈ ಚಕ್ರ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂದರೆ ಇದು. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗಾಗಿ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ಎಲ್ಲ ಮಿರರ್ ವರ್ಕು ಜೊತೆಗೆ ಸ್ಟೋನು, ಕುಂದನ್ಸು, ಬೀಡ್ಸು ತುಂಬಾ ಗಮ್ಸು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ರೆಡಿ ಆಗಿದೆ ಇದು ನೋಡಿ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದು ನಾನು. ಈ ಚಕ್ರ ಅಂತೂ ತುಂಬಾ ನೀಟಾಗಿ ಬಂದಿತ್ತು, ತುಂಬ ಪರ್ಫೆಕ್ಟಾಗಿ ನೀಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡು ವೀಡಿಯೋ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಒನ್ ಇಯರ್ ಬ್ಯಾಕಿಂದನೇ ನಾನು ವೀಡಿಯೋಸ್ ಹಾಕಬೇಕಾಗಿತ್ತು, ಸೊ ಹಾಕೋಕ್ಕಾಗಿಲ್ಲ ಕಾರಣಾಂತರಗಳಿಂದ, ಗೆ ನೆಗೆಟಿವ್ ಕಮೆಂಟ್ಸಿಂದ ನಾನು ವೀಡಿಯೋ ಮಾಡಿ ಹಾಕೋಕ್ಕಾಗಿಲ್ಲ ನೋಡಿ. ಒಂದು ಇದಕ್ಕೇನಪ್ಪ ಅಂದರೆ ದಪ್ಪ ಇರೋಂಥ ಒಂದು ಕ್ಲಾತ್ ಹಾಕ್ಬಿಟ್ಟು ಅದ್ರ ಮೇಲೆ ನಾವು ವೆಲ್ವೆಟ್ ಬಟ್ಟೆನ ಹಾಕ್ಬಿಟ್ಟು ಈ ಥರ ಈ ಥರ ಬಟ್ಟೆನ ಕಟ್ ಮಾಡ್ಕೊಂಡು ನೀಟಾಗಿ ಇದು ಕಳಸ ನೋಡಿ ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನೋಡಿ. ಕಳಸ, ಶಂಖ, ಚಕ್ರ ಇಷ್ಟರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ನೋಡಿ ಈ ಥರ ನವಿಲು ಡಿಸೈನ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು ಎಲ್ಲದು ಕೈಯಿಂದನೇ ಮಾಡಿರೋ ಅಂಥದ್ದು ನೋಡಿ. ಇದು ಯಾವುದೇ ಮಿಷನ್ ಬಳಸಿಲ್ಲ, ಏನು ಬಳಸಿಲ್ಲ, ಅಷ್ಟು ನೀಟಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ನೋಡಿ ಎಲ್ಲರೂ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ.